ಹಲೋ ಎಲ್ಲರಿಗೂ, ಯಾವತ್ತೂ ನಾನು ಬೇರೆ ಬೇರೆ ಪ್ಲೇಸಿಂದ ನಿಮಗೆ ಬೇರೆ ಬೇರೆ ಡಿಶಸ್ ತರ್ತಾ ಇರ್ತೇನೆ. ಇವತ್ತಿನ ರೆಸಿಪಿ ಇಟಾಲಿಯನ್ ಅವ್ರದ್ದು ಸ್ಪೆಗೆಟಿ ಬೊಲೆನೀಸ್ ರೆಸಿಪಿ. ಇದು ನೀವು ನೋಡ್ಬೋದು, ಬೇರೆ ರೀತಿ ಪಾಸ್ತಾ ಆಗಿದೆ, ನೂಡಲ್ಸ್ ಥರ ಇರುತ್ತೆ. ಆಮೇಲೆ ಚಿಕನ್ ಕೀಮಾದಿಂದ ಮಾಡುವಂಥದ್ದು. ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ Spaghetti Pasta ತಗೊಳ್ತೇನೆ. ಇದು 400 ಗ್ರಾಮ್. ಇದರಲ್ಲಿ ನಾನು 200 ಗ್ರಾಮ್ ಮಾತ್ರ ತಗೊಂಡಿದ್ದೇನೆ, ಜಾಸ್ತಿ ತಗೊಳ್ಳಿಲ್ಲ. ಆಮೇಲೆ ಇದು ಎಷ್ಟು ಬೇಯಿಸಬೇಕು ಅಂತ ಇನ್ಸ್ಟ್ರಕ್ಷನಲ್ಲಿ ಕೊಟ್ಟಿರ್ತಾರೆ. 8ರಿಂದ 9 ನಿಮಿಷ ಇರುತ್ತೆ. ಸೊ ನೀರು ಬಾಯ್ಲ್ ಆಗುವಾಗ ಅದಕ್ಕೆ ಉಪ್ಪು ಹಾಕಬೇಕು. ಆಮೇಲೆ ನೀವು ಈ ಸ್ಪೆಗೆಟಿ ಏನಿದೆಯಲ್ಲ ಕಟ್ ಮಾಡಬಾರ್ದು. ಅದು ಕಟ್ ಮಾಡಿದರೆ ಒಂದು ಇನ್ಸಲ್ಟ್ ಮಾಡಿದಾಗೆ ಅಂತ ಹೇಳ್ತಾರೆ ಇಟಾಲಿಯನ್ಸ್ ಅವರು. ಸೊ ಅದಕ್ಕೆ ಡೈರೆಕ್ಟಾಗಿ ನೀವು ಹಾಕ್ಕೊಂಡು ಅದು ಬೇಯ್ತಾ ಬರುವಾಗ ಸ್ವಲ್ಪ ಅದನ್ನು ಕೆಳಗಡೆ ಹೀಗೆ ಸೌಂಟಿನಲ್ಲಿ ಎಲ್ಲ ಬೇಯುವಂತೆ ಮಾಡ್ಬೋದು. ನೋಡಿ, ಸಾಫ್ಟ್ ಆಗುವಾಗ ಎಲ್ಲ ಒಳಗಡೆ ಹೋಗ್ತದೆ. ಸೊ ನೀವು ಡೈರೆಕ್ಟಾಗಿ ಹಾಕಿ. ಆಮೇಲೆ ಇದು ಅಲ್ ಡಾಂಟೆ ಅಂತ ಹೇಳ್ತಾರಲ್ಲ, ಅಂದರೆ ಎಲ್ಲ ಕುಕ್ಕಲ್ಲ, 80% ಕುಕ್ ಆಗಬೇಕು, ಮತ್ತು ಅದು ಸಾಸಲ್ಲಿ ಕುಕ್ ಆಗಬೇಕು. ನೋಡಿ, ಈಗ ರೆಡಿ ಆಗಿದೆ. ನೂಡಲ್ಸ್ ಥರ ಇದೆ ನೋಡಿ ನೋಡಲಿಕ್ಕೆ. ಸೊ ನಾನಿದು ಕಟ್ ಮಾಡಲಿಲ್ಲ, ಉದ್ದಾಗೆ ಇರುತ್ತೆ ಅದು. ಆಮೇಲೆ ಈಗ ನೀರನ್ನು ಸ್ಟ್ರೇನ್ ಮಾಡಿಕೊಂಡು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಓವರ್ ಬೆಂದಿಲ್ಲ ಮತ್ತು ತುಂಬ ಅಂಟಲಿಲ್ಲ, ಈ ಥರ ಇರಬೇಕು. ಆಮೇಲೆ ಈಗ 400 ಗ್ರಾಮ್ ನಾನು ಚಿಕನ್ ಕೀಮಾ ತಗೊಳ್ತಿದ್ದೇನೆ. ಇದು ಪರ್ಫೆಕ್ಟ್ ಆಗಿತ್ತು. 200 ಗ್ರಾಮ್ ಸ್ಪೆಗೆಟ್ಟಿ ಬೊಲೊನೀಸ್ಗೆ ಎಲ್ಲ ಪರ್ಫೆಕ್ಟಾಗಿ ಟೇಸ್ಟ್ ಆಗಿತ್ತು. ಆಮೇಲೆ ಇಲ್ಲಿ ನಾನು 4 ಟೊಮೆಟೊ ತಗೊಂಡಿದ್ದೇನೆ. ಸೊ 200 ಗ್ರಾಮ್ಗೆ 4 ಟೊಮೆಟೊವನ್ನು ಈ ಥರ ಸ್ವಲ್ಪ ಕಟ್ ಕಟ್ ಮಾಡಿ ನೀರಲ್ಲಿ ಬೇಯಿಸಬೇಕು. ಆಮೇಲೆ ಇದರ ಸಿಪ್ಪೆ ತೆಗೆದು ಗ್ರೈಂಡರಲ್ಲಿ ಮಿಕ್ಸರಲ್ಲಿ ಹಾಕಬೇಕು. ಆಮೇಲೆ ಒಂದು ಮಣಲೆಯಲ್ಲಿ ಎಣ್ಣೆ ತಗೊಂಡು ಅದಕ್ಕೆ ಬೆಳ್ಳುಳ್ಳಿ ತುಂಬ ನಾನು ಹಾಕಿದ್ದೇನೆ, ಒಂದು 6ರಿಂದ 7 ಫೈನ್ಲಿ ಚಾಪ್ ಬೆಳ್ಳುಳ್ಳಿ ಮತ್ತು ಒಂದು ನಾನು ದೊಡ್ಡ ಈರುಳ್ಳಿ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದೇನೆ. ಈಗ ಇದಕ್ಕೆ ನಾನು ಟೊಮೆಟೊ ಪ್ಯೂರಿ ಮಾಡಿದ್ದೆಲ್ಲ ಅದನ್ನು ಹಾಕಬೇಕು. ತುಂಬ ಈಸಿ ರೆಸಿಪಿ, ಸಿಂಪಲ್ ಆಗಿರುತ್ತೆ. ಇವರೇನು ಮಸಾಲೆ ಏನು ಹಾಕೋದಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನೀವು ನೋಡ್ಬೋದು. ನಾನೀಗ ಸ್ವಲ್ಪ ಪಾಸ್ತಾ ನೀರು ಹಾಕಿದ್ದೇನೆ. ಈಗ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ನಾನು ಪೆಪ್ಪರ್ ಪೌಡರ್ ಹಾಕಿದ್ದೇನೆ. ನಿಮಗೆ ಎಷ್ಟು ಖಾರ ಹೇಗೆ ಬೇಕು ಅಂತ ಹಾಕಿ. ಆಮೇಲೆ ಈಗ ಚಿಕನ್ ಕೀಮಾವನ್ನು ವಾಶ್ ಮಾಡಿಕೊಂಡು ಇದರಲ್ಲಿ ಬೇಯಿಸಲಿಕ್ಕೆ ಬಿಡ್ತಿದ್ದೇನೆ. ಬೇಯಿಸಲಿಕ್ಕೆ ಸ್ವಲ್ಪ ಪಾಸ್ತಾ ನಾವು ಸ್ಟ್ರೈನ್ ಮಾಡುವಾಗ ಸ್ವಲ್ಪ ಸಾಸ್ ಇರುತ್ತೆ, ನೀರಿರುತ್ತಲ್ಲ, ಸೊ ಅದನ್ನು ಹಾಕಬೇಕು. ಆಮೇಲೆ ಇಲ್ಲಿ ಒರಿಗ್ಯಾನೋ ಸೀಸನಿಂಗ್ ಅಂತ ಪ್ಯಾಕೆಟ್ ನನಗೆ ಸಿಗುತ್ತೆ. ಸೊ ನೀವು ಕೂಡ ಈ ಥರ ಒರಿಗ್ಯಾನೋ ಸೀಸನಿಂಗ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಅದರಲ್ಲಿ ಸ್ವಲ್ಪ ಫ್ಲೇವರ್ ಒಳ್ಳೆ ಬರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗುತ್ತೆ. ಇಲ್ಲದಿದ್ದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ನಾನು ಉಪ್ಪು ನೋಡಿದೆ, ಉಪ್ಪು ಸ್ವಲ್ಪ ಕಡಿಮೆ ಅಂತಾಯಿತು. ಸೊ ಪುನಃ ಆರಿಗ್ಯಾನೋ ಸೀಸನಿಂಗ್ ಮತ್ತು ಉಪ್ಪು ಹಾಕಿದೆ.
ಈಗ ಇದು ತುಂಬ ಟೇಸ್ಟಿಯಾಗಿತ್ತು. ಮತ್ತು ಇದಕ್ಕೆ ಚೀಸ್ ಇದೆಯಲ್ಲ, ಪಾರ್ಮೆಸಾನ್ ಚೀಸ್, ಅದು ತುಂಬ ಎಕ್ಸ್ಪೆನ್ಸಿವ್. ಸೊ ನಾನು ಖಾಲಿ ಚೀಸ್ ಸ್ಲೈಸ್ ಇದೆಯಲ್ಲ ಅಮೂಲಿದು, ಅದನ್ನು ಹಾಕಿದ್ದೆ. ಆಮೇಲೆ ಸ್ಪೆಗೆಟಿಯನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿದರೆ ನಿಮ್ಮ ಸ್ಪೆಗೆಟಿ ಬೊಲೊನೀಸ್ ಈಗ ರೆಡಿಯಾಗಿದೆ. ಆಮೇಲೆ ಇದಕ್ಕೆ ನೋಡಿ ಪಾರ್ಮೆಸಾನ್ ಚೀಸ್ ಅಥವಾ ಚೀಸನ್ನು ಹಾಕಿ ಸ್ಪ್ರಿಂಕಲ್ ಮಾಡ್ಬೋದು. 200 ಗ್ರಾಮ್ ಸ್ಪೆಗೆಟಿಯಲ್ಲಿ 4 ಜನ ತಿನ್ಬೋದು. ನಮ್ಮ ರೆಸಿಪಿ ಇಷ್ಟ ಆದರೆ ನಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಲು ಮರಿಬೇಡಿ.